ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ರಾಯರ ಪೂಜೆಯನ್ನು ಮಾಡಿದ್ದೀನಿ. ಸೊ ಹಾಗೆ ತುಂಬ ಖುಷಿಯಾದ ದಿನ ಅಂತಲೇ ಹೇಳ್ಬೋದು ನನಗೆ ಇವತ್ತು. ಯಾಕಂತಂದರೆ ಕೊನೆಗೂ ನಮ್ಮ ಮನೆಗೂ ಕೂಡ ರಾಯರು ಬಂದಿದ್ದಾರೆ. ಸೊ ಅದು ತುಂಬ ಅಂದರೆ ತುಂಬಾ ಖುಷಿ. ಸೊ ನಾನು ಮಂತ್ರಾಲಯಕ್ಕೆ ಹೋದಾಗ ರಾಯರ ಮೂರ್ತಿ ಮತ್ತು ಪಾದಿಕೆ ಎಲ್ಲನೂ ತಂದಿದ್ದೆ. ಸೊ ನಾನು ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ ನೋಡಿರ್ತೀರ ನೀವು. ಆದರೆ ನಾನು ತಂದಿರೋ ಮೂರ್ತಿ ಮುಕ್ಕಾಗಿತ್ತು. ಸೊ ಮುಖ ಕೂಡ ಸರಿಯಾಗಿರಲಿಲ್ಲ, ಕೈ ಕೂಡ ಚೆನ್ನಾಗಿ ಮಾಡಿರಲಿಲ್ಲ. ಸೊ ಅಂಥ ಮೂರ್ತಿಯನ್ನು ನನಗೆ ಕೊಟ್ಟಿದ್ದರು. ಬಟ್ ನಾನು ನೋಡಿರಲಿಲ್ಲ ಸರಿಯಾಗಿ. ಸೊ ಮನೆಗೆ ಬಂದು ಓಪನ್ ಮಾಡಿ ನೋಡಿದಾಗ ಗೊತ್ತಾಯಿತು ಚೆನ್ನಾಗಿ ಬಂದಿಲ್ಲ ಅಂತ. ರಾಯರ ಮೂರ್ತಿ ಮುಕ್ಕಾಗಿದೆ. ಸೊ ಆ ಮೂರ್ತಿಗೆ ಪೂಜೆ ಮಾಡಬಾರ್ದು ಅಂತ ಹೇಳಿ ಪೂಜೆ ಏನೂ ಮಾಡಿರಲಿಲ್ಲ. ಸೊ ಹರಿಯ ನೀರಲ್ಲಿ ಬಿಡಬೇಕು ಅಂತ ಅಂದ್ಕೊಂಡ್ವಿ. ಸೊ ಅದಾದಮೇಲೆ ಯಾರಾದರೂ ಮಂತ್ರಾಲಯಕ್ಕೆ ಹೋದಾಗ ಅವರಿಗೆ ಹೇಳೋಣ ಇನ್ನೊಂದು ರಾಯರ ಮೂರ್ತಿಯನ್ನು ತಗೊಂಡು ಬರೋದಕ್ಕೆ ಅಂತ ಹೋದವರಿಗೆಲ್ಲ ಹೇಳ್ತಾ ಇದ್ದೆ. ಸೊ ಹೋದರೆ ತಗೊಂಡು ಬನ್ನಿ ಅಂತ. ಸೊ ಅದು ನಮಗೆ ಕೊನೆಗೂ ಮೂರ್ತಿ ಮಂತ್ರಾಲಯದಿಂದ ಸಿಗಲಿಲ್ಲ. ಸೊ ಹಾಗಾಗಿ ನಾನೇ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ತಗೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರಾಯರ ಮೂರ್ತಿ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಹಾಗಾಗಿ ತುಂಬ ಖುಷಿ ಆಯಿತು ಇವತ್ತು ನಮ್ಮ ಮನೆಗೆ ರಾಯರು ಬಂದಿದ್ದಾರೆ ಅಂತ ಹೇಳಿಬಿಟ್ಟು. ಈ ಮೂರ್ತಿ ಬಂದುಬಿಟ್ಟು ನಾನು ಮಂತ್ರಾಲಯಕ್ಕೆ ಹೋದಾಗ ತೊಗೊಂಡು ಬಂದಿದ್ದು. ಸೊ ನೋಡಿ, ಕೈ ಕೂಡ ಡ್ಯಾಮೇಜ್ ಆಗಿದೆ. ಸೊ ಸರಿಯಾಗಿ ಮಾಡಿಲ್ಲ, ಹಾಗೆ ಫೇಸು ಕೂಡ ನೀಟಾಗಿ ಮಾಡಿಲ್ಲ. ಸೊ ಮುಕ್ಕಾಗಿದೆ ಇದು. ಸೊ ಹಾಗಾಗಿ ನಾನು ಇದನ್ನು ಹಾಗೆ ಇಟ್ಕೊಂಡಿದ್ದೆ, ಪೂಜೆ ಏನೂ ಮಾಡಿರಲಿಲ್ಲ. ಸೊ ನೀರಲ್ಲಿ ಬಿಡೋಣ ಅಂತ ಹೇಳಿಬಿಟ್ಟು ಹಾಗೆ ಇಟ್ಕೊಂಡಿದ್ದೆ. ಸೊ ಒಂದು ಮಂತ್ ಆಯಿತು ನಾನು ಮಂತ್ರಾಲಯಕ್ಕೆ ಹೋಗಿ ಬಂದು. ಸೊ ಆವಾಗಿಂದ ಹಾಗೆ ಇತ್ತು. ಹೊಸ ವಿಗ್ರಹ ಬಂದಮೇಲೆ ನಾನು ಇದನ್ನು ನೀರಲ್ಲಿ ಬಿಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನೋಡ್ತಿದ್ದೀರಾ ಅಲ್ವಾ, ನೀಟಾಗಿ ಮಾಡೇ ಇಲ್ಲ ಈ ಐಡಲ್ನ. ಸೊ ಈ ರಾಯರ ಮೂರ್ತಿನ ಮುಕ್ಕಾಗಿರೋದನ್ನ ನಾನು ನೀರಲ್ಲಿ ಬಿಡ್ತೀನಿ ಈಗ. ಸೊ ನಾನು ಹೊಸದಾಗಿ ತಗೊಂಡಿರುವಂತಹ ರಾಯರ ಮೂರ್ತಿಗೆ ನಾನು ಅಭಿಷೇಕವನ್ನು ಮಾಡಿಬಿಟ್ಟು ಆನಂತರ ಪೂಜೆನ ಮಾಡ್ತಾಯಿದ್ದೀನಿ. ಸೊ ನೀವಿನ್ನೂ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ.